ಕೋರ್ಟ್ ಸ್ಟೇ ರದ್ದಾದ್ರೆ ಪ್ರಜ್ವಲ್ ವಿಡಿಯೋ ರಿಲೀಸ್ ಮಾಡ್ತೇನೆ, ದೇವರಾಜೇಗೌಡ ಸವಾಲ್ ಹಾಕಿದ್ದಾರೆ. ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಸಿಡಿದಿದ್ದಾರೆ ಬಿಜೆಪಿ ಮುಖಂಡ ದೇವರಾಜೇಗೌಡ. ನನ್ನ ಬಳಿ ಪ್ರಜ್ವಲ್ ಅಶ್ಲೀಲ ದೃಶ್ಯಗಳಿದೆ, ದೇವರಾಜೇಗೌಡ ಹೇಳಿರೋದು. ಸುದ್ದಿಗೋಷ್ಠಿಯನ್ನ ನಡೆಸಿ ಪ್ರಜ್ವಲ್ ರೇವಣ್ಣ ರಾಸಲೀಲೆ ದೃಶ್ಯಗಳಿದೆ, ದೇವರಾಜೇಗೌಡ ಸುದ್ದಿಗೋಷ್ಠಿಯನ್ನ ನಡೆಸಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪ್ರಜ್ವಲ್ ಅಶ್ಲೀಲ ದೃಶ್ಯ ಪ್ರದರ್ಶನಕ್ಕೆ ಕೋರ್ಟ್ ಸ್ಟೇ ತಂದಿದ್ದಾರೆ. ಅವರು ಸರಿ ಇದ್ರೆ ಕೋರ್ಟ್ನಿಂದ ಸ್ಟೇ ಯಾಕೆ ತಂದ್ರು? ಪ್ರಜ್ವಲ್ ರೇವಣ್ಣಗೆ ಪ್ರಶ್ನೆ ಮಾಡಿದ್ದಾರೆ ಬಿಜೆಪಿ ಮುಖಂಡ ದೇವರಾಜೇಗೌಡ. ಸ್ಟೇ ವೆಕೆಟ್ ಆದ ತಕ್ಷಣವೇ ಆ ವಿಡಿಯೋವನ್ನ ರಿಲೀಸ್ ಮಾಡ್ತೇನೆ. ಹಾಸನದ ಎನ್ಆರ್ ಸರ್ಕಲ್ ನಲ್ಲಿ ಬೋರ್ಡ್ ಹಾಕಿ ವಿಡಿಯೋವನ್ನ ದೊಡ್ಡದಾಗಿ ನಾನು ಪ್ಲೇ ಮಾಡ್ತೇನೆ. ಅಶ್ಲೀಲ ವಿಡಿಯೋ ಬಗ್ಗೆ ಪ್ರಜ್ವಲ್ಗೆ ಸವಾಲೆಸೆದಿದ್ದಾರೆ ದೇವರಾಜೇಗೌಡ. ಹಾಸನದಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಬಿಜೆಪಿಯ ದೇವರಾಜೇಗೌಡ ಸವಾಲ್ ಹಾಕಿದ್ದಾರೆ ಪ್ರಜ್ವಲ್ ರೇವಣ್ಣಗೆ.
ನಿನ್ನ ಮಗ ಯಾಕೆ ಹೋಗ್ಬಿಟ್ಟು ಕೋರ್ಟ್ ಸ್ಟೇ ತಗೊಂಡ್ ಇಲ್ಲಿ? ಏನಕ್ಕೆ ಕೋರ್ಟ್ ಸ್ಟೇ ತಗೊಂಡ್ರೆ ಏನಕ್ಕಿದು? ಕೋರ್ಟ್ ಸ್ಟೇ ತಂದ್ರದ್ದು ಇದು? ಕರ್ನಾಟಕ ರಾಜ್ಯದಲ್ಲಿರುವ ಪ್ರತಿಯೊಂದು ಮಾಧ್ಯಮದ ಮೇಲೆ, ರಾಷ್ಟ್ರೀಯ ಮಾಧ್ಯಮಗಳು, ರಾಜ್ಯ ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾಗಳು, ಟ್ವಿಟರ್ಗಳು, ಫೇಸ್ಬುಕ್ಗಳು ನನ್ನ ಅಶ್ಲೀಲ ಚಿತ್ರಗಳನ್ನ ಬಿಡುಗಡೆ ಮಾಡಬಾರ್ದು ಅಂತೇಳಿ. ನಾನು ಲಚ್ಚೆಗೆಟ್ಟೋನ, ನೀವು ಲಚ್ಚೆಗೆಟ್ಟೋರು? ಯಾರು ಲಚ್ಚೆಗೆಟ್ಟಿರೋರು? ತಾಕತ್ತಿದೆಯಾ ನಿಮಗೆ? ಬರ್ರಿ ಅಣ್ಣನ, ಹಾಸನ ಇನ್ನ ಸರ್ಕಲ್ ದೊಡ್ಡ ಡಿಸ್ಪ್ಲೇ ಬೋರ್ಡ್ ಹಾಕಿಸ್ತೀನಿ ನಾನು ಅಲ್ಲಿ, ವಿಡಿಯೋ ಪ್ಲೇ ಮಾಡ್ತೀನಿ ಕೇಸ್ ವಿಕೆಟ್ ಆದ ತಕ್ಷಣ ಅದರಲ್ಲಿ. ನಿನ್ನ ಮಗ ಯಾಕೆ ಹೋಗ್ಬಿಟ್ಟು ಕೋರ್ಟ್ ಸ್ಟೇ ತಗೊಂಡ್ ನಾನು ಇಲ್ಲಿ? ಏನಕ್ಕೆ ಕೋರ್ಟ್ ಸ್ಟೇ ತಗೊಂಡ್ರೆ ಏನಕ್ಕಿದು? ಕೋರ್ಟ್ ಸ್ಟೇ ತಂದ್ರದ್ದು ಇದು? ಕರ್ನಾಟಕ ರಾಜ್ಯದಲ್ಲಿರುವ ಪ್ರತಿಯೊಂದು ಮಾಧ್ಯಮದ ಮೇಲೆ, ರಾಷ್ಟ್ರೀಯ ಮಾಧ್ಯಮಗಳು, ರಾಜ್ಯ ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾಗಳು, ಟ್ವಿಟರ್ಗಳು, ಫೇಸ್ಬುಕ್ಗಳು ನನ್ನ ಅಶ್ಲೀಲ ಚಿತ್ರಗಳನ್ನ ಬಿಡುಗಡೆ ಮಾಡಬಾರ್ದು ಅಂತೇಳಿ. ನಾನು ಲಚ್ಚೆಗೆಟ್ಟೋನ, ನೀವು ಲಚ್ಚೆಗೆಟ್ಟೋರು? ಯಾರು ಲಚ್ಚೆಗೆಟ್ಟಿರೋರು? ತಾಕತ್ತಿದೆಯಾ ನಿಮಗೆ? ಬರ್ರಿ ಅಣ್ಣನ, ಹಾಸನ ಇನ್ನ ಸರ್ಕಲ್ ದೊಡ್ಡ ಡಿಸ್ಪ್ಲೇ ಬೋರ್ಡ್ ಹಾಕಿಸ್ತೀನಿ ನಾನು ಅಲ್ಲಿ, ವಿಡಿಯೋ ಪ್ಲೇ ಮಾಡ್ತೀನಿ ಕೇಸ್ ವಿಕೆಟ್ ಆದ ತಕ್ಷಣ ಅದರಲ್ಲಿ. ನಿನ್ನ ಮಗ ಯಾಕೆ ಹೋಗ್ಬಿಟ್ಟು ಕೋರ್ಟ್ ಸ್ಟೇ ತಗೊಂಡ್ ನಾನು ಇಲ್ಲಿ? ಏನಕ್ಕೆ ಕೋರ್ಟ್ ಸ್ಟೇ ತಗೊಂಡ್ರೆ ಏನಕ್ಕಿದು? ಕೋರ್ಟ್ ಸ್ಟೇ ತಂದ್ರದ್ದು ಇದು? ಕರ್ನಾಟಕ ರಾಜ್ಯದಲ್ಲಿರುವ ಪ್ರತಿಯೊಂದು ಮಾಧ್ಯಮದ ಮೇಲೆ, ರಾಷ್ಟ್ರೀಯ ಮಾಧ್ಯಮಗಳು, ರಾಜ್ಯ ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾಗಳು, ಟ್ವಿಟರ್ಗಳು, ಫೇಸ್ಬುಕ್ಗಳು ನನ್ನ ಅಶ್ಲೀಲ ಚಿತ್ರಗಳನ್ನ ಬಿಡುಗಡೆ ಮಾಡಬಾರ್ದು ಅಂತೇಳಿ. ನಾನು ಲಚ್ಚೆಗೆಟ್ಟೋನ, ನೀವು ಲಚ್ಚೆಗೆಟ್ಟೋರು? ಯಾರು ಲಚ್ಚೆಗೆಟ್ಟಿರೋರು? ತಾಕತ್ತಿದೆಯಾ ನಿಮಗೆ? ಬರ್ರಿ ಅಣ್ಣನ, ಹಾಸನ ಇನ್ನ ಸರ್ಕಲ್ ದೊಡ್ಡ ಡಿಸ್ಪ್ಲೇ ಬೋರ್ಡ್ ಹಾಕಿಸ್ತೀನಿ ನಾನು ಅಲ್ಲಿ, ವಿಡಿಯೋ ಪ್ಲೇ ಮಾಡ್ತೀನಿ ಕೇಸ್ ವಿಕೆಟ್ ಆದ ತಕ್ಷಣ ಅದರಲ್ಲಿ.